ನಾನು ನರಸಪ್ಪ ಯಾದವ್, ಅಧ್ಯಕ್ಷರು, ವಿನಾಯಕ ವಿದ್ಯಾಸಂಸ್ಥೆ ಹಟ್ಟಿ. ನಮ್ಮ ಸಂಸ್ಥೆಯು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ, ಅಲ್ಲಿಂದ ತಮಗೆ ತಿಳಿದಂತೆ ಹೈಸ್ಕೂಲು ಕನ್ನಡ ಮಾಧ್ಯಮದಲ್ಲಿ, ಪಿ ಯು ಕಲಾ ಮತ್ತು ವಾಣಿಜ್ಯ ವಿಭಾಗ ಮತ್ತು ಪ್ರಾಥಮಿಕ ಕನ್ನಡ ಮಾಧ್ಯಮದಲ್ಲಿ ಪ್ರಾರಂಭವಾಗಿ ಮತ್ತು ಪದವಿ ಮಹಾವಿದ್ಯಾಲಯ ವಿಶೇಷವಾಗಿ ಮಹಿಳೆಯರಿಗೆ ಪ್ರಾರಂಭ ಮಾಡಿದ್ವಿ ಎರಡು ಸಾವಿರ ಹದಿನೇಳರಿಂದ. ಈ ಎಲ್ಲ ಸಂಸ್ಥೆಗಳು ಪ್ರಾರಂಭ ಆದ ನಂತರ ನಮ್ಮ ತಲೆಯಲ್ಲಿ ಒಂದು ಯೋಚನೆ ಬಂತು, ಈ ಭಾಗದಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ಪ್ರಬಲಗೊಳಿಸಬೇಕು, ಒಳ್ಳೆಯ ಒಂದು ಇಂಗ್ಲೀಷ್ ಮಾಧ್ಯಮ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಎಂಬ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ವಿನಾಯಕ ವಿದ್ಯಾಸಂಸ್ಥೆಯ ವತಿಯಿಂದ ನಾವು ಶ್ರೀ ವಿನಾಯಕ ಇಂಗ್ಲೀಷ್ ಮೀಡಿಯಂ ಪ್ರ ಶಾಲೆಯನ್ನು ಪ್ರಾರಂಭಿಸಿದ್ವಿ. ಒಂದರಿಂದ ಹತ್ತನೇ ತರಗತಿವರೆಗೆ ಪ್ರಾರಂಭವಾಗಿದೆ. ಇಲ್ಲಿ ವಿಶೇಷವಾಗಿ ಮಕ್ಕಳಿಗೆ ನಾವು ಒಳ್ಳೆ ಬಿಲ್ಡಿಂಗನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಕುಡಿಯೋಕ್ಕೆ ನಾವು ಫಿಲ್ಟರ್ ವಾಟರನ್ನು ಕೊಟ್ಟಿದ್ದೀವಿ, ಲೈಬ್ರರಿ ಫೆಸಿಲಿಟೀಸನ್ನು ಕೊಟ್ಟಿದ್ದೀವಿ, ಉತ್ತಮವಾದ ಶೌಚಾಲಯ ಸೌಲಭ್ಯವನ್ನು ಕೊಟ್ಟಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಬೇರೆ ಬೇರೆ ಕಡೆಯಿಂದ ನುರಿತ ಅನುಭವ ಇರುವಂಥ ಶಿಕ್ಷಕರನ್ನು ತೆಗೆದುಕೊಂಡು ಬಂದಿದ್ದೀವಿ ಬೆಂಗಳೂರಿಂದ. ಇವತ್ತು ಉದಾಹರಣೆ ಎಚ್ ಎಮ್ ಅನ್ನು ತೆಗೆದುಕೊಂಡ್ರೆ, ನಾವು ಬಿಜಾಪುರ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಕುಮಾರಿ ಕವಿತಾ ಮೇಡಮ್ ಅವರನ್ನು ನಮ್ಮ ಸಂಸ್ಥೆಗೆ ಎಚ್ ಎಮ್ ಅನ್ನಾಗಿ ಮಾಡಿ ಇವತ್ತು ಒಳ್ಳೆ ಆಕ್ಟಿವಿಟೀಸ್ ಬೇಸ್ಡ್ ಎಜುಕೇಷನ್ನ ಕೊಟ್ಟಿದ್ದೀವಿ. ಅದರ ಜೊತೆಗೆ ಭರತನಾಟ್ಯವನ್ನು ಕಲಿಸ್ತಾ ಇದ್ದೀವಿ, ಯೋಗ ಕಲಿಸ್ತಾ ಇದ್ದೀವಿ, ಧ್ಯಾನ ಕಲಿಸ್ತಾ ಇದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ತಕ್ಕಂತೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ಕೊಡೋಕ್ಕೋಸ್ಕರ ಈಗ ಸದ್ಯ ಪ್ರಾಜೆಕ್ಟ್ಗಳನ್ನು ಇಟ್ಟಿದ್ದೀವಿ. ಮುಂದಿನ ದಿನ ಇನ್ನೂ ಹೆಚ್ಚು ಪ್ರಾಜೆಕ್ಟ್ಗಳನ್ನು ಹೆಚ್ಚು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಜೊತೆಗೆ ಪ್ರತಿ ಮಗು ಕೂಡ ಕನಿಷ್ಠ ಪಕ್ಷ ರೀಡಿಂಗ್, ರೈಟಿಂಗ್ ಮತ್ತು ಅರ್ಥಮೆಟಿಕ್ ನಾಲೆಜನ್ನು, ಅದು ಇಂಗ್ಲೀಷಲ್ಲಿ ಸುಲಭವಾಗಿ ಸರಳವಾಗಿ ಮಾತಾಡುವಂಥ ಒಂದು ಕಲೆಯನ್ನು ಕಲಿಸ್ಬೇಕು ಅನ್ನೋ ಉದ್ದೇಶ ನಮ್ಮ ತಲೆಯಲ್ಲಿದೆ. ಕೇವಲ ಒಂದೇ ವರ್ಷದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಬಂದಂಥ ಮಕ್ಕಳು ಇವತ್ತು ಸರಳವಾಗಿ ಇಂಗ್ಲೀಷನ್ನು ಮಾತಾಡ್ತಾ ಇದ್ದಾರೆ. ಇದು ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಶಿಕ್ಷಕರ ಕೊಟ್ಟಂಥ ಅಮೂಲ್ಯವಾದ ಕೊಡುಗೆ ಅನಿಸ್ತಾ ಇದೆ. ಮುಂದಿನ ದಿನದಲ್ಲಿ ಮತ್ತು ಬೇರೆ ಬೇರೆ ಕಡೆಯಿಂದ ನುರಿತ ಅನುಭವ ಇರುವಂಥ ತಜ್ಞರಿಂದ ವಿಶೇಷ ತರಬೇತಿ ವರ್ಕ್ಶಾಪ್ಗಳನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶವನ್ನು ನಮ್ಮ ಸಂಸ್ಥೆ ಇಟ್ಕೊಂಡಿದೆ. ಇಂಗ್ಲೀಷ್ ಮಾಧ್ಯಮ ಶಾಲೆ ಇವತ್ತು ಕನ್ನಡ ಮಾಧ್ಯಮ ಶಾಲೆ ಜೊತೆ ಜೊತೆಗೆ ಉತ್ತಮ ಶಾಲೆಯಾಗಿ, ಜಿಲ್ಲೆಯಲ್ಲೇ ಒಂದು ಉತ್ತಮ ಶಾಲೆಯಾಗಿ ಬೆಳೆಯುವಂತೆ ನಮ್ಮ ಆಡಳಿತ ಮಂಡಳಿ ಉತ್ತಮ ಇನ್ನೂ ಅನೇಕ ಸೌಲಭ್ಯಗಳನ್ನು ತೆಗೆದುಕೊಳ್ತಾ ಇದೆ. ಅದಕ್ಕೆ ಮುಂದಿನ ಜೂನ್ಗಳಲ್ಲಿ ತಾವೆಲ್ಲರೂ ಹೆಚ್ಚು ಹೆಚ್ಚು ಪ್ರವೇಶವನ್ನು ನೀಡಿ ನಮಗೆ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ.
ವಿದ್ಯೆ ಅನ್ನೋದು ಎಲ್ಲ ಮಕ್ಕಳ ಬಾಳಿನ ಬೆಳಕು. ಪ್ರತಿಯೊಬ್ಬ ತಂದೆ ತಾಯಿಯರ ಕನಸು ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಮುಂದಿನ ಭವಿಷ್ಯದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಬೇಕು ಅಂತ ಗುರಿ ಇಟ್ಕೊಂಡಿರ್ತಾರೆ. ಹಾಗಾದ್ರೆ ಬನ್ನಿ, ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿರುವ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಮಕ್ಕಳ ಭವಿಷ್ಯ ರೂಪಿಸಿಕೊಂಡು ಬರ್ತಿರುವ ವಿದ್ಯಾ ದೇಗುಲ ಶ್ರೀ ವಿನಾಯಕ ವಿದ್ಯಾ ಸಂಸ್ಥೆ ಬಗ್ಗೆ ತಿಳಿಸ್ಕೊಡ್ತೇವೆ.
ಈ ವಿದ್ಯಾಸಂಸ್ಥೆಯಲ್ಲಿ ಕಲಿತಂತಹ ಹಲವಾರು ವಿದ್ಯಾರ್ಥಿಗಳು I A S, I P S, engineering, doctor, ವಕೀಲರು, ಇನ್ನೂ ಅನೇಕ ಸರ್ಕಾರಿ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲಕ್ಕಾಗಿ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯಲ್ಲಿ ನರ್ಸರಿ, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ P U C first year, second year, ಕಲಾ ಮತ್ತು ವಾಣಿಜ್ಯ, ಬಿಎ, ಬಿಕಾಂ ವಿಶೇಷ ವಿದ್ಯಾರ್ಥಿನಿಯರಿಗಾಗಿ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯಲ್ಲಿ ಒಂದು ಬಾರಿ ನಿಮ್ಮ ಮಕ್ಕಳನ್ನ ದಾಖಲು ಮಾಡಿದ್ರೆ ಹದಿನೈದು ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡ್ತಾರೆ. ಮಕ್ಕಳಿಗಾಗಿ ವಾಹನ ಸೌಕರ್ಯ, ಸುಸಜ್ಜಿತವಾದಂತಹ ಕಟ್ಟಡ, ಕುಡಿಯಲು ಶುದ್ಧ ನೀರು, ಸುಸಜ್ಜಿತವಾದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಶೌಚಾಲಯ, ಶಾಲೆಯಲ್ಲಿ ಸಿಸಿ ಕ್ಯಾಮೆರಾ ಕಣ್ಗಾವಲು, ನುರಿತ ಶಿಕ್ಷಕರಿಂದ ಬೋಧನೆ. ಪ್ರತಿ ವರ್ಷ ಒಬ್ಬರಿಗಿಂತ ಒಬ್ಬರು ಫಲಿತಾಂಶದಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಹಾಗಾದ್ರೆ ತಡ ಯಾಕೆ? ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ನರಸಪ್ಪ ಯಾದವ್ ಅವರನ್ನ ಭೇಟಿ ಮಾಡಿ.
In Agra for his uh, beloved wife uh, Mumtaz.
Um, beloved wife Mumtaz. And another one more contribution is there. Girls, anyone? Yes, Christia?
Ma'am, uh, Red Fort, ma'am.
He built a Red Fort. Where it is?
Ma'am, uh, in uh, Delhi.
In Delhi. And why? Another one question I'll ask you. Why the Shah Jahan period is called the golden era of uh, Mughal dynasty? Why? Yes.
Because he built he because because he built uh, Taj Mahal for his beloved uh, wife Mumtaz and uh, Red Fort in New Delhi.
So these two are the contribution of the Shah Jahan.
Students, today we will talk about conservation of plants and animals. So why it is so important to conserve the plants and animals? Because we all know that the earth cannot survive without plants. How does exchange of gases happen in the environment?
Uh, through the process of photosynthesis.
Through the process of, correct? Endemic species. Wait, wait, tell out.
Endemic species which are found in a particular area is known as endemic species.
Can you give example?
Kangaroo, sir.
Kangaroo, where do we find kangaroos?
In Australia, sir.
Correct, both? Students, right answer? Next question. What are the three subatomic particles of an atom? Please tell.
Sir, the three subatomic particles are protons, nu- uh, electrons, neutrons. Protons positively charged, electrons negatively charged, and uh, neutrons no charge, neutrally charged.
Okay, correct answer? Very good. Sit down.
Yes, sit down.
ಪ್ರಿಯ ಪ್ರವಾಸ ಹೋಗೋಣ ಅಂತಕ್ಕಂಥ ಪಾಠ ಹನ್ನೆರಡು, ಪ್ರವಾಸ ಹೋಗೋಣ ಅಂತಕ್ಕಂಥ ಪಾಠದ ಬಗ್ಗೆ ಏನಪ್ಪಾ ಅಂತಂದ್ರೆ ಇಂದಿನ ಒಂದು ತರಗತಿಯಲ್ಲಿ ನಾವು ಅಧ್ಯಯನ ಮಾಡೋಣ. ಹಾಗಾದ್ರೆ ಪ್ರವಾಸ ಎಂದರೇನು? ಹಾಗಾದ್ರೆ ಪ್ರವಾಸ ಎಂದರೇನು? ಪ್ರವಾಸ ಎಂದರೇನು? ಯಾರು ಹೇಳ್ತೀರಾ ಆನ್ಸರ್? ಪ್ರವಾಸ ಎಂದರೇನು? ಹ್ಮ್ ರೈಸ್ your hand. ಪ್ರವಾಸ ಎಂದರೇನು?
ನಮ್ಮ ಖುಷಿಗಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವುದು ಪ್ರ ಪ್ರವಾಸ ಎನ್ನುತ್ತಾರೆ.
ಹಾ, very good, sit down. Clap ಹಾಕ್ರಿ. ಹೌದಾ? ಹಾಗಾದ್ರೆ ಹೇಳಿದ ಸಿದ್ಧಾರ್ಥ ಪ್ರವಾಸ ಎಂದರೆ ಅಂತ ಹೇಳಿದ್ರೆ ಅಂದ್ರೆ ಸಿದ್ಧಾರ್ಥ ಅಂತಕ್ಕಂಥ ವಿದ್ಯಾರ್ಥಿ ಏನಪ್ಪಾ ಅಂದ್ರೆ ಪ್ರವಾಸ ಅಂತಂದ್ರೆ ಏನಪ್ಪಾ ಅಂತ ಹೇಳಿದ್ನಪ್ಪ ಅಂದ್ರೆ ನಮ್ಮ ಖುಷಿಗಾಗಿ ಮತ್ತೆ ಆರೋಗ್ಯ ವೃದ್ಧಿಗಾಗಿ ಏನಪ್ಪಾ ಅಂತಂದ್ರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನಾವು ಹೋಗ್ತಕ್ಕಂಥ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಪ್ರವಾಸ ಅಂತ ಹೇಳಿ ನಾವೇನಪ್ಪಾ ಅಂತಂದ್ರೆ ಕರಿತೀವಿ. ಹಾಗಾದ್ರೆ ಪ್ರಿಯ ವಿದ್ಯಾರ್ಥಿಗಳೇ, ಈ ತರ ಏನಪ್ಪಾ ಅಂತಂದ್ರೆ ಒಂದು ಸ್ಕೂಲಲ್ಲಿ ಶಾಲಾ ಮಕ್ಕಳು ಏನಪ್ಪಾ ಅಂತಂದ್ರೆ ಅದು ಯಾವ ಸ್ಕೂಲಪ್ಪ ಅಂತಂದ್ರೆ ಬೇಗೂರಿನ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ ಶಿಕ್ಷಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಪ್ರವಾಸಕ್ಕೆ ಅಂತೇಳಿ ಏನಪ್ಪಾ ಅಂತಂದ್ರೆ ಕರ್ಕೊಂಡು ಹೋಗಿರ್ತಾರೆ. ಆ ಪ್ರವಾಸದಲ್ಲಿ ಆ ಸ್ಥಳದ ಬಗ್ಗೆ ಏನಪ್ಪಾ ಅಂತಂದ್ರೆ ಶಿಕ್ಷಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನ ಕೊಡ್ತಾರೆ. ಅದ್ರ ಜೊತೆಗೆ.
What are the types of viruses? Please raise your hand. Yes, Shravya, can you please tell me?
Program viruses, microviruses, and email viruses.
Okay, thank you. Which, which viruses infect the document files? Can you please raise your hand? Yes, Sheikh Pasha, please.
Macroviruses.
Okay, good. This is the answer for the document file which can affect the viruses of your document. Okay, good. Mainframe computers. They are reliable, redundant and available. These mainframe computers are zero downtime. Always it is up because it is a mainframe computer. Due to that, it will use the reliable, have redundant input card fails, and due to any reason, its workload will be automatically get transferred with other input Card, ensuring the zero downtime, which is a great importance to ensure a proper transactions. Okay.
Today guys, we will start a topic, Heron's formula. As already in previous classes we have started. You know the formulas, right? Anyone can answer? What is the Heron's formula to calculate area of a triangle? Who will answer? Sahana. So what is the answer?
Under root A, uh, A, S minus A, S minus B.
Under root S into S minus A. Right. Area of triangle. Triangle is written as under root S into S minus A into S minus B into S minus C. So what is S here?
Very good morning children. ಇವತ್ತು ಕನ್ನಡ ಒಂದು ಪಾಠವನ್ನ ನಾನು ನಿಮಗೆ ಅಧ್ಯಯನಕ್ಕೋಸ್ಕರ ತಗೊಂಡಿದ್ದೀನಿ. ಅದಕ್ಕೆ ನೀವು ಆನ್ಸರ್ಗಳನ್ನ ಹೇಳ್ಬೇಕು. ಬೆಳಗ್ಗೆ ಬೆಳಗ್ಗೆ ನೀವು ಎದ್ದು ಕೂಡಲೇ ಮಾಡ್ತೀರಾ, ಆಮೇಲೆ ಹಾಲು ಅಥವಾ ಟೀ ಕಾಫಿ ಕುಡಿಬೇಕಾದ್ರೆ ಅದ್ರ ಜೊತೆಗೆ ತಿನ್ಲಿಕ್ಕೆ ನಿಮ್ಗೆ ಏನಾದ್ರೂ ಒಂದು ವಸ್ತು ಬೇಕು. ಅವಾಗ ನೀವು ಎಲ್ಲಿಗೆ ಹೋಗ್ತೀರಾ? ಸ್ಟ್ಯಾಂಡ್ ಅಪ್. ಎಲ್ಲಿಗೆ ಹೋಗ್ತೀಮ್ಮ? ಅಂಗಡಿಗೆ ಹೋಗಿ ಏನ್ ತರ್ತೀಯಾ? ಓಕೆ. ಅದೇ ರೀತಿ ಈ ಕೆಲವೊಂದು ದೊಡ್ಡ ದೊಡ್ಡ ಅಂಗಡಿಗಳು, ಮಾಲ್ಗಳನ್ನ ನಾವೀಗ ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ, ಹೌದಿಲ್ವಾ? ಹಲವಾರು ದೊಡ್ಡ ದೊಡ್ಡ ನಗರಗಳಲ್ಲಿ ದೊಡ್ಡ ದೊಡ್ಡ ಮಾಲ್ಗಳು, ಸೂಪರ್ ಮಾರ್ಕೆಟ್ಗಳಂತವನ್ನ ನೋಡ್ತೀವಿ. ಅದೇ ರೀತಿ ಅಂತ ಒಂದು ಮಾಲ್ಗಳಿಗೆ, ಅಂತ ಒಂದು ಅಂಗಡಿಗಳಿಗೆ ಇನ್ನೊಂದು ಹೆಸರಿದೆ. ಅದಕ್ಕೆ ಏನ್ ಹೇಳ್ತಾರೆ? ಸ್ಟ್ಯಾಂಡ್ ಅಪ್.
ಮಲ್ಲಿಗೆ.
ಮಳಿಗೆ. ಅಂತವಕ್ಕೆ ಇನ್ನೊಂದು ಹೆಸರು ಏನ್ ಹೇಳ್ತಾರೆ ಕನ್ನಡದಲ್ಲಿ? ಮಳಿಗೆ. ಇಂದಿನ ಒಂದು ನಾವು ತರಗತಿಯಲ್ಲಿ ನಿಮ್ಮ ಒಂದು ಕ್ಲಾಸಿಗೆ ಬಂದಂತ ಒಂದು ಪಾಠ ಮಲ್ಲಜ್ಜಿಯ ಮಳಿಗೆ ಅನ್ನುವಂತ ಒಂದು ಪಾಠದ ಬಗ್ಗೆ ಇಂದು ನಾವು ಏನ್ ಮಾಡೋಣ, ಅಧ್ಯಯನವನ್ನ ಮಾಡೋಣ.
Very good morning. Very good morning. Have a nice day. Sit down, please sit down. How are you? Okay, very good. ಈಗೇನ್ ಮಾಡೋಣ, ಹೊರಗಡೆ ಹೋಗಿ ಏರೋಬಿಕ್ಸ್ ಎಕ್ಸರ್ಸೈಸ್ ಆಕ್ಟಿವಿಟಿ ಮಾಡೋಣ. ಫಿಸಿಕಲ್ ಎಜುಕೇಶನ್ ದಾಗ ಏರೋಬಿಕ್ಸ್ ಎಕ್ಸರ್ಸೈಸ್ ಅಂತ ಬರ್ತಾವ. ಫಿಸಿಕಲ್ ಎಜುಕೇಶನ್ ಅಲ್ಲಿ ಏರೋಬಿಕ್ಸ್ ಎಕ್ಸರ್ಸೈಸ್ ಅಂತ ಬರ್ತಾವ. ಮ್ಯೂಸಿಕ್ ಅಂಡ್ ಹೆಲ್ತ್ ಎಲ್ಲದಕ್ಕೂ ಇಂಪ್ರೂವ್ಮೆಂಟ್ ಆಗ್ತದೆ. ನೀವು ಡ್ಯಾನ್ಸ್, ಮ್ಯೂಸಿಕ್, ಸಂಗೀತ ಕೇಳ್ತಾರಲ್ಲ, ಅವೆಲ್ಲದಕ್ಕೂ ಕೂಡ ಏನಾಗುತ್ತಾ, ಏರೋಬಿಕ್ಸ್ ಎಕ್ಸರ್ಸೈಸ್ ಅನ್ನೋವು ಯೂಸ್ ಆಗ್ತಾವ ನಿಮ್ಗೆ. ಏರೋಬಿಕ್ಸ್ ಎಕ್ಸರ್ಸೈಸ್ ಅನ್ನೋವು ಯೂಸ್ ಆಗ್ತಾವ. ಡ್ಯಾನ್ಸ್ ಮಾಡಕ್ ಏನ್ ಬೇಕು ನಮ್ಗೆ? ಬಾಡಿ ಫ್ಲೆಕ್ಸಿಬಲ್ ಆಗಿರ್ಬೇಕು, ಹೌದಿಲ್ಲ? ಡ್ಯಾನ್ಸ್ ಮಾಡ್ಬೇಕಾದ್ರೆ ಮತ್ತೊಂದು ಆಕ್ಟಿವಿಟಿ ಇರೋದಕ್ಕೆ. ಅದಕ್ಕೋಸ್ಕರ ಏನ್ ಮಾಡ್ತಿದ್ವಿ ಇವತ್ತು? ಏರೋಬಿಕ್ಸ್ ಎಕ್ಸರ್ಸೈಸ್ ಕಲ್ತಿದ್ವಿ. ಯಾವ ಎಕ್ಸರ್ಸೈಸ್?
ಮಾಡೋಣ ಅಂತ ಏರೋಬಿಕ್ಸ್ ಎಕ್ಸರ್ಸೈಸ್. Very good. ಎಷ್ಟು ಒನ್ ಟು ಫಿಫ್ತ್ ಮಾಡೋಣ aerobics exercise. Okay okay three two three two ಅಂದ್ರೆ ಮೂರ್ ಮೂರ್ ಜನ ನಿಂದಿರ್ಬೇಕು. ಓಕೆ, ಈ ಕಡೆ ನಿಂದ್ರಿ. ನಿಮ್ ಲೈನ್ ಮಕ್ಕಳು ಮುಂದ್ಗಡೆ ಟಚ್ ಆಗ್ತಿದ್ದಾನೆ. ಫಸ್ಟ್ ಫ್ರಂಟ್ ಲೈನ್ ಇಂದ ಬಿಡ್ರಿ, ಫ್ರಂಟ್ ಲೈನ್ ಇಂದ ಬಿಡ್ಬೇಕು. ಹಿಂದೆ ಟಚ್ ಆಗ್ತಿದ್ದೇನಾ? Second line, third line. Okay, ಆತ್ ನಿಂದ್ರಿ. Today aerobics exercise, aerobics exercise ಮಾಡೋಣ. ಒನ್ ಟು ಫೈವ್ ಮಾಡೋಣ. ಮಾಡ್ತೀರಾ? ಮಾಡ್ತೀರಾ ಎಲ್ಲರೂ? Okay, aerobics exercises one to five. ಏಕ್, ದೋ, ತೀನ್, ಚಾರ್, ಪಾಂಚ್, ಛೇ, ಸಾತ್, ಆಟ್, ಆಟ್, ಸಾತ್, ಛೇ, ಪಾಂಚ್, ಚಾರ್, ತೀನ್, ದೂಸರಾ, ಬದ.
Wet opposite.
Wet opposite dry, big opposite small, hot opposite cold.
In opposite? Yes opposite? Near opposite? Day opposite? Night opposite? Big opposite? Hot opposite? Rich opposite? This opposite? Many. Bat? Book? Tree? Pencil?
Guru Brahma Guru Vishnu Gurudeva Maheshwara Guru Sakshat Parabrahma Tasmai Shri Gurave Namaha. Hello everyone, I am Sahana of class nine standard studying in Sri Vinayaka English Medium School. Schools provide a balanced education that helps students in improving physically and mentally. The three main th- theme of a school is discipline, education and achievement. Discipline is an act of rules and regulations which we follow from our childhood till the end of our life, which I learned from my school. The academic facility in a school are uh, classrooms, library, and in sports field we have playground, and in technology facility we have computer lab and smart boards, and we have van facility too. Uh, van facility too. Unlock your potential through education. The best option to join our children is Vinayaka School. So what are you waiting for? Come and join us. Thank you.
Good afternoon to everyone, respected principal, teachers, parents, and all my dear friends. My name is Siddharth. I am studying in fourth standard. I would like to share a few words about my school. My school is a one of the best school in my city. In my school, teaching and non-teaching staffs are there are polite. They are always ready to help students. In my school, Saturday, Saturday we have a acti- C C activities like a Diya competition, speech competition, fancy competition, and et cetera.
Good afternoon, everyone. My name is Shaila and I am studying in Sri Vinayaka English Medium School. Today I am here to say a few words about my school. My school is the best place where I always want to visit. My school provides me with the best education apart from my physical and social development. A clean and positive atmosphere of a school inspires us to study. My school has a quiet and decent infrastructure.
Myself, Shamiksha Patil from class seven.
Good afternoon, everyone. Myself, Shravya from class seven.
Today I am here to speak a few words about my opinion. In my opinion, my school is an excellent institution that provides a unitary environment to develop our academic, social and emotional skills.
One of the standout feature in my school is dedicated and caring teachers. They go behind and about to ensure that we understanding the subject of the material and passion of their subject is they are always with to support us.
And myself, Vaishnavi from class fifth. Today I would like to share my opinion about my school, Sri Vinayaka English Medium School. It is not just a place of learning but a second home for me. The, our school provides us a great environment for education. The teachers here are very supportive and knowledgeable, always encourage us to do our best. They not only focus on academics but also help us to develop good values and discipline. One thing I love most about my school is the variety of extracurricular activities, whether it's sports, cultural programs or competitions. We get many opportunities to showcase our talents in the school organized events that make learning fun and engaging. In my opinion, Sri Vinayaka English Medium School is one of the best schools because it helps students to grow, grow in all aspects of life. I believe that the I believe that the opportunities which I taken from
My name is Shravanti. I am studying in third standard. My school name is Sri Vinayaka English Medium School. My school is one of the best school in Atti. My school is most popular school. My school is my school building are very big. My school classrooms are very clean and big. Uh, I learn new things every day in my school. I love my school because it is I grow, I learn and have fun. Thank you.
Respected principal, teachers, and all my dear friends. My name is Sarup. I would like to share few about few words about my school. A school, a place where we go to learn new things. First, I don't know how to talk English, how to read English, and how to maintain discipline in the class. After joining the school, the teachers teach me how to talk English, how to read English, and how to uh, respect teachers, parents, brothers and sisters, and how to maintain discipline in the class, and et cetera. Thank you.
Good afternoon to each and everyone. Myself Raghav from class seven. I feel incredibly fortunate to be a part of my school community.
The, from a moment I stepped foot on campus, I knew this was a special place. The teachers at my school are exceptional. They, they are passionate, dedication, and trying, willing to extra mile to help us succeed. Thank you.
Good afternoon, everyone. Myself Anil from ninth standard. I am proud to be a talk to about my school. My school name is Sri Vinayaka English Medium School. In my school, so many facilities are there, like smart class facility, library, van facility, water facility. So many facilities are there. And in my school, we participated so many, so many competitions like uh, Tableau, uh, Karnataka Rajyotsava, and Republic Day. We celebrated religion festivals also, ri- like Raksha Bandhan, food festival, all are celebrated. And in my city, one of the best education school is Sri Vinayaka English Medium School. Thank you.
Hi ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಕುಮಾರ್, ನನ್ನ ತಂದೆ ಹೆಸರು ರಾಘವೇಂದ್ರ. ನಾನು ಶ್ರೀ ವಿನಾಯಕ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ. ನೀವು ಓದಿ. ಮತ್ತು ನೀರು ವ್ಯವಸ್ಥೆ ಇದೆ, ಕುಡಿಯೋಕ್ಕೆ ತುಂಬ ಆಟ ಆಡೋಕ್ಕೆ ಆಟ ಆಡೋಕ್ಕೆ ಜಾಗ ಇದೆ, ಮತ್ತು ವ್ಯಾನ್ ಇದೆ, ಎಲ್ಲ ಆರಾಮಾಗಿ ಇರ್ಬೋದು. ಟೀಚರ್ಸ್ ಎಲ್ಲ ಸಖತ್ತಾಗಿ ಪಾಠ ಮಾಡ್ತಾರೆ. ಸರ್ಸು ಟೀಚರ್ಸ್ ಎಲ್ಲ ತುಂಬ ಒಳ್ಳೆಯವರಿದ್ದಾರೆ. ನೀವು ಇಲ್ಲೇ ಹಚ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
Hello everyone, Namaste. This is Kavita Arji, Principal of Sri Vinayaka English Medium School. Uh, since from past two years I'm working here as a principal. After my joining, we have made a tremendous changes, changes in the academic. We recruited the teachers from other places like Bangalore, Vijaypur, et cetera. Uh, and also we installed a smart class facility for the students so that they can understand the concept very easily. Uh, and there is a facilities like library facility is there for the students and also the van facilities. And we are following the N E P policy according to the two thousand twenty. According to that, we are, uh, uh, following the activity-based teaching for the students so that they can, uh, understand the concept by doing and seeing the things. And teacher, uh, teachers is also here trained and well, uh, well learned. And, uh, stud-, they are also making the students to learn all these materials. Thank you.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.